Hello everyone, welcome to Jnanarashi channel. ಈ ವಿಡಿಯೋದಲ್ಲಿ ನಾವು ಥರ್ಡ್ ಸ್ಟ್ಯಾಂಡರ್ಡ್ನ Kannada Kaveri ಪಠ್ಯಪುಸ್ತಕದ ಪದ್ಯ ಒಂಬತ್ತು, ಪೋಯಮ್ ನಂಬರ್ ನೈನ್, ಮಣ್ಣಿನ ಮಡಿಲು, ಈ ಪದ್ಯದ ಅಭ್ಯಾಸವನ್ನು ಕಲಿಯೋಣ. ಇದು part two video. Question number one, ಈ ಕೆಳಗಿನ ಪದಗಳಿಗೆ ಅರ್ಥ ತಿಳಿಯಿರಿ. Word meanings. First, ತಬ್ಬು, ಅಪ್ಪಿಕೊಳ್ಳು, ಎಂಬ್ರೇಸ್. ಸೆಕೆಂಡ್, ಮುಗಿಲು, ಮೋಡ, ಕ್ಲೌಡ್. ಥರ್ಡ್, ಮಧು, ಜೇನುತುಪ್ಪ, ಹನಿ. ಫೋರ್ತ್, ಫಲ, ಹಣ್ಣು, ಫ್ರೂಟ್. ಕ್ವಶನ್ ನಂಬರ್ ಟು, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. Answer the following questions in one sentence. ಪ್ರಶ್ನೆ ಒಂದು, ಬೀಜವು ಹಾರಿ ಬಂದು ಎಲ್ಲಿ ಬಿದ್ದಿತು? ಉತ್ತರ, ಬೀಜವು ಹಾರಿ ಬಂದು ಮಣ್ಣಿನಲ್ಲಿ ಬಿದ್ದಿತು. ಪ್ರಶ್ನೆ ಎರಡು, ಗಗನದ ಮುಗಿಲಿನಿಂದ ಏನು ಬಿದ್ದಿತು? ಉತ್ತರ, ಗಗನದ ಮುಗಿಲಿನಿಂದ ಮಳೆಯ ಹನಿಯು ಬಿದ್ದಿತು. ಪ್ರಶ್ನೆ ಮೂರು, ಎಲೆಯು ಹೇಗೆ ಚಿಗುರಿತು? ಉತ್ತರ, ಮಣ್ಣಿನೊಳಗೆ ಬೇರನಿಳಿಸಿ ಮೇಲೆ ಎಲೆಯು ಚಿಗುರಿತು. ಪ್ರಶ್ನೆ ನಾಲ್ಕು, ಫಲವು ಮಾಗಿ ಮರವು ಬಾಗಿ ಏನನ್ನು ಚೆಲ್ಲಿತು? ಉತ್ತರ, ಫಲವು ಮಾಗಿ ಮರವು ಬಾಗಿ ಬೀಜಗಳನ್ನು ಚೆಲ್ಲಿತು. ಕ್ವಶನ್ ನಂಬರ್ ತ್ರೀ, ಹೊಂದಿಸಿ ಬರೆಯಿರಿ. Match the following. ಬೀಜ ಮಣ್ಣು, ಬೀಜ ಮಣ್ಣು. ಗಗನ ಮುಗಿಲು, ಗಗನ ಮುಗಿಲು. ಚಿಗುರು ಹೂವು, ಚಿಗುರು ಹೂವು. ದುಂಬಿ ಬಂದು, ದುಂಬಿ ಬಂದು. ಗಾಳಿ ತೂರಿ, ಗಾಳಿ ತೂರಿ. ಕ್ವಶನ್ ನಂಬರ್ ಫೋರ್, ಕೆಳಗಿನ ಪದ್ಯಭಾಗಗಳನ್ನು ಪೂರ್ಣಗೊಳಿಸಿ. Complete the poem. ಗಗನದೊಡಲ ಮುಗಿಲಿನಿಂದ ಮಳೆಯ ಹನಿಯು ಬಿದ್ದಿತು, ಬೀಜ ಅದನು ಹೀರಿಕೊಂಡು ಮೊಳಕೆಯೊಡೆದು ಬೆಳೆಯಿತು. ದುಂಬಿ ಬಂದು ಮಧುವ ಹೀರಿ ಹೂವ ಹರಸಿ ಹೋಯಿತು, ಹೂವು ಫಲಿಸಿ ಕಾಯಿಯಾಗಿ ಮಧುರ ಫಲವು ತೂಗಿತು.
Question number five. ಈ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಿ. ಮಣ್ಣಿನಲ್ಲಿ, ಬಿದ್ದಿತು, ತಬ್ಬಿಕೊಂಡು, ಮುತ್ತನಿಟ್ಟು, ತಟ್ಟಿತು, ಹೀರಿಕೊಂಡು, ಬೇರನಿಳಿಸಿ, ಸ್ಪರ್ಶವಾಗಿ, ಹೊತ್ತಿತು, ಮಧುರ, ಫಲಿಸಿ, ಫಲವು. Question number six. ಪದ್ಯವನ್ನು ರಾಗವಾಗಿ ಹಾಡಿಸಿ ಅರ್ಥದೊಡನೆ ನಟನೆ ಮಾಡಿ. Sing the song and act. If you like this video, please like, share and subscribe Jnanarashi channel. Thank you.